ಬಾ ಗುಚ್ಚೋ, ಏ ಗುಚ್ಚೋ. ಏನು ಮಾಡಕತ್ತಿದೆ? ಏನು ಮಾಡ್ಕೊಳಕತ್ತಿ? ಮುಖ ತೋರ್ಸಿಲ್ಲ ನಿಂದು.
ಬುಂಬ ಓದ್ತೀನಿ ಜಲ್ದಿ, ಬುಂಬ ಓದ್ತೀನಿ.
ಅದಕ್ಕೆ ಏನು ಮಾಡ್ಕೊಳಕತ್ತಿ? ಆ, ಏನಂತಾರ ಅದಕ್ಕೆ? ಆ?
ಅಮ್ಮ, ಬುಂಬ ಓದ್ತೀನಿ ಜಲ್ದಿ.
ಹೋಗುವಂತಿ. ಏನು ಮಾಡ್ಕೊಳಕತ್ತಿ ಈಗ ನೀನು? ನೀ ಏನು ಮಾಡ್ಕೊಳಕತ್ತಿ ಈಗ? ಆ? ಆ?
ಬುಪ್ಪಟ.
ಏನು ಏನು ಮಾಡ್ಕೊಳಕತ್ತಿ? ತೋರ್ಸು, ಮುಖ ತೋರ್ಸು ಒಂದು ಸ್ವಲ್ಪ. ಹ್ಞೂ, ಸಾಕಪ್ಪ, ಚಂದ ಕಾಣಕತ್ತಿ. ಅದನ್ನೆಲ್ಲ ಒರೆಸ್ಬಾರ್ದು. ಮತ್ತೇನು ಬೇಕು?
ಅಮ್ಮನೆ. ಇದ ನೇ ಉಪ್ಪತ್ತು.
ಸಾಕು ಬಾ, ಸಾಕು ಬಾ. ಇಲ್ಲಿ ಇಲ್ಲಿ ಸ್ಮೈಲ್ ಕೊಡು. ಇಲ್ಲಗು ಬೇಗ ಇತ್ತಾಗ ನೋಡು, ಮುಖ ತೋರ್ಸು ನಿಂದೊಂದಿಟ್ಟು. ಸ್ಮೈಲ್ ಕೊಡು. ಹ್ಞೂ, ನೋಡಿಲ್ಲಿ, ಸ್ಮೈಲ್ ಕೊಡು ಒಂದು. ಹ್ಞೂ, ಸಾಕು ಬಾ, ಸಾಕು ಬಾ. ಹಾಂ, ಹ್ಞೂ, ತೋರಿಸು ತೋರಿಸು. ವಾವ್, ಸೂಪರ್ ಬಾ. ಸಾಕು, ಇಳಿ ಕೆಳಗ.
ಸ್ಮೈಲ್ ಮಾಡಿಲ್ಲಿ ನೋಡಿಲ್ಲಿ. ಹ್ಞೂ, ಇಳಿ ಕೆಳಗೆ ಸಾಕು. ಬೇಡ, ಅದು ಬೇಡ, ಅದು ಬೇಡ. ಬಾ, ಇಳಿ ಕೆಳಗಿಳಿ ಸಾಕು.
ವಾಟಮ ವಾಟ.
ಹ್ಞೂ. ಹಾಂ.
ವಾಟಮ.
ಮತ್ತೇನು ಬೇಕು?
ಅಮ್ಮನೆ.
ಹ್ಞೂ, ಏನು ಬೇಕು? ಹ್ಞೂ ಹ್ಞೂ ಹಾಕೋ, ಹಾಕ್ಕೊಂಡು ಇಳಿ ಬೇಗ ಕೆಳಗೆ.
ಅಮ್ಮನೆ.
ಹ್ಞೂ.
ಅಮ್ಮನೆ.
ಹ್ಞೂ.
ಚಿಕ್ಕಿ ಅಮ್ಮನೆ.
ಟಿಕ್ಕಿ ಹಚ್ಕೊಂಡು ಈಗ ಎಷ್ಟು ಸತಿ ಹಚ್ಕೋತಿ?
ಇನ್ನ ಎಂದರೆ ಇನ್ನ.
ಹಾಂ.
ಇನ್ನು ಇನ್ನ.
ಹಚ್ಕೊಂಡಿದಿ ನೋಡ್ಬೇಕಂದ್ರ.
ಇನ್ನು ಇನ್ನ.
ಕೆಳಗಿಳಿದ್ ನೋಡು.
ಇನ್ನು ಇನ್ನು. ಅಮ್ಮ, ದಂಡು ಬರ್ತೀನಿ.
ಹ್ಞೂ, ಹೋಗಿ.
ಅಮ್ಮನೆ, ತಾತಿ.
ಹ್ಞೂ ಹ್ಞೂ.
ಅದನ್ನ.